Public School.
It's been an unforgettable show of glamour and grace.
Let's give a big round of applause to all the talented models. Thank you, everyone.
Our Bhoomi Public School is a place where we prepare not just for exams, but for life. Great things are born in our Bhoomi Public School, like dreams, talents, and leaders of tomorrow. Education is not just be about books. It's about finding your voice and making it count. To make your children voice count in all field of talents, our Bhoomi Public School door are wide open. So why to wait? Just come with your dreams and achieve your child's goal. Thank you.
Hi audience, ನಾನು ಯಾರು ನಿಮಗೆ ಗೊತ್ತಾಗಿಲ್ವಾ? ನಾನು ನಿಮ್ಮ ಪ್ರೀತಿಯ ತನಿಷಾ ರಾಜ್.
ನಾನು ನಿಮ್ಮೆಲ್ಲರ ಪ್ರೀತಿಯ ಚಿರಂತನ.
ಲಾ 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 ಲಾ.
ಬೇಬಿ, ಹೇ ಬೇಬಿ, ಯಾಕೆ, ಏನಾಯ್ತು, ಯಾಕೆ ಇಷ್ಟು ಖುಷಿ?
ಹೇಳಲ್ಲ ಹೇಳಲ್ಲ, ನಿಂಗಂತೂ ನಾ ಹೇಳಲ್ಲ. ಸತ್ಯಭಾಮೆ ಸತ್ಯಭಾಮೆ, ಕೋಪವೇನೇ ನನ್ನಲ್ಲಿ, ಚೆಲುವೆಯ ಅಂದದ ಮೊಗಕ್ಕೆ ಕಣ್ಣೇ ಭೂಷಣ.
ಆಹಾ, ಹೀಗೆಲ್ಲ ಮಾಡಿ ಈ ರೀತಿಯ ಹಾಡುಗಳನ್ನು ಹೇಳಿ ನನ್ನನ್ನು ನೀನು ಪ್ರೀತಿ ಮಾಡೋ ಹಾಗೆ ಮಾಡ್ತಾ ಇದೀಯ ಅಲ್ಲ?
ಅಲ್ಲ ಅಕ್ಕ, ಯಾರು ಕೇಳಿನೇ ಇಷ್ಟು ಖುಷಿ ಪಟ್ಟೆ, ಯಾರು ಕೇಳ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತಲ್ವಾ?
ಹೌದು ಬೇಬಿ, ಈ ಹಾಡು ಕೇಳಿದ್ರೆ ನಾನೇ ಯಾಕೆ, ಎಲ್ರೂ ಈ ಲೋಕವನ್ನೇ ಮರಿತಾರೆ ಬೇಬಿ.
ಹೌದಾ? ಅಷ್ಟೊಂದು ಪವರ್ ಇದೆ ಇಂಥ ರೆಟ್ರೋ ಸಾಂಗ್ಗಳಿಗೆ?
ಹೌದು ಬೇಬಿ.
ಹೌದಾ? ಆಗಿದ್ರೆ ಇನ್ಯಾಕ್ ತಡ?
ಹೌದಾ, ಅಷ್ಟೊಂದು ಖುಷಿ ಸಿಗುತ್ತಾ?
ಸಾರಿ, ಹೌದಾ? ಆಗಿದ್ರೆ ಅಷ್ಟೊಂದು ಖುಷಿ ಸಿಗುತ್ತಾ?
100% ಬೇಬಿ. ನನಗೆ ನಿನಗೆ ಅಷ್ಟೇ ಯಾಕೆ, ನಮ್ಮ ಶಾಲೆ ಹಬ್ಬಕ್ಕೆ ಬಂದಿರೋ ಆಡಿಯನ್ಸ್ಗೂ ಖುಷಿ ಸಿಗಲಿ ಅಂತ ನಮ್ಮ ಶಾಲೆಯ 4ನೇ ತರಗತಿ ಬಿ ವಿಭಾಗದ ಮಕ್ಕಳು ಮನಮೋಹಕ ರೆಟ್ರೋ ಸಾಂಗ್ಗಳಿಗೆ ರಂಜಿಸಿ ನಮ್ಮೆಲ್ಲರನ್ನು ಇನ್ನೊಂದು ಲೋಕಕ್ಕೆ ಕೊಂಡೊಯ್ಯಲು ಆಗಮನಿಸುತ್ತಿದ್ದಾರೆ.
ಎಲ್ಲರೂ ಅವರನ್ನು
ನಾವೆಲ್ಲರೂ ಅವರನ್ನು ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ.
ನಮ್ಮೆಲ್ಲರ
ಅಷ್ಟೇ.
Come on! Super, super!
ಪ್ರೇಮಲೋಕದಿಂದ ತಂದ ಪ್ರೇಮ ಹಾಡಿ ತಿಳಿಸೋಣ.
ಪ್ರೀತಿ ಹಂಚೋಣ, ಆನಂದ ಪಡೆಯೋಣ, ಬನ್ನಿ ಪ್ರೇಮ ರಹಸ್ಯ ಹೇಳೋಣ.
ಜೀವನವೆಂದರೆ
ಪ್ರೀತಿ ಎನ್ನೋಣ,
ಲೋಕದ ಸೃಷ್ಟಿಗೆ
ಪ್ರೀತಿ ಕಾರಣ.
ಜೀವನವೆಂದರೆ
ಪ್ರೀತಿ ಎನ್ನೋಣ,
ಲೋಕದ ಸೃಷ್ಟಿಗೆ
ಪ್ರೀತಿ ಕಾರಣ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ.
This is the public school, exclusive school, different school.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಬಂದೋಳು ನೀಂತಾನೆ, ನಿನ್ನ ನೋಡಿ ನಕ್ಕೋನು ನಾಂತಾನೆ. ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದೆ ಬಂದೋಳು ನೀಂತಾನೆ, ನಿನ್ನ ನೋಡಿ ನಕ್ಕೋನು ನಾಂತಾನೆ, ನಿನ್ನ ನೋಡಿ ನಕ್ಕೋನು ನಾಂತಾನೆ.
ನಮ್ಮೂರ ಜಾತ್ರೆಲಿ ಪೇಟೆಯ ಬೀದಿಲಿ ಎಡೆಯನ್ನು ಹೊಡೆದವ ನೀತಾನೆ, ನಿನ್ನ ಕೆನ್ನೆಗೆ ಹೊಡೆದೋಳು ನಾನ್ ತಾನೆ.
Come on! One melodious song. Bhoomi Public School ಪ್ರಸ್ತುತಪಡಿಸುತ್ತಿದೆ.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇನೆ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲಾನು ಕಾಲಡಿ ಹೂವಾಗಿ ಬರಬೇಕು. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
Come on! Hey, Shankar Nag, legend.
ಜೊತೆಯಲಿ ಜೊತೆ ಜೊತೆಯಲಿ ಹೀಗೆ ಎಂದು ಹರುಷವ ತರುವೆನು ಇನ್ನು ಎಂದು.
Come on! Super performance! ಇದೇ ಭೂಮಿ ಪಬ್ಲಿಕ್ ಸ್ಕೂಲ್ ಅಂದ್ರೆ.
ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀ.
Come on!
ಜೊತೆಯಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
Rock it! Come on! Come on! Hey! Applause!
Swati ಮಳೆ ಹನಿಯೇ,
Hey! Super!
ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರಿ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕಿ ಮಿರಮಿರನೆ.
Come on!
Swati ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೆ ಮಿರಮಿರನೆ.
Come on!
ಟುಬಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುಬಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾಡಿದೆ. ಟುಬಿ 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 ಟುಬಿ.
Super! Come on! Give a big round of applause. ಇದೇ ಭೂಮಿ ಪಬ್ಲಿಕ್ ಶಾಲೆ, ಇದೇ ವೈವಿಧ್ಯತೆ, ಇದೇ ನೈಪುಣ್ಯತೆ, ಇದೇ ವಿಭಿನ್ನತೆ. Feel proud to be the parent of public school. You are all a Bhoomi family members. This is Bhoomi family. ಭೂಮಿ ಹಬ್ಬ ಇದು colorful ಕನಸುಗಳ powerful ಮೇಳ.